ಭೀಮಾ ಓಡಿ ಹೋಗ್ತಾನಂತೆ. ಹೂತಿಟ್ಟ ಶವಗಳನ್ನು ಹೊರತೆಗೆದ ಮೇಲೆ ಓಡಿ ಹೋಗ್ತಾನಂತೆ. ಹಾಗಂತ ಗುಪ್ತಚರ ಇಲಾಖೆ ಮಾಹಿತಿ ಬಂದಿದೆ ಅಂತೆ. ಇದು ದಕ್ಷಿಣ ಕನ್ನಡ ಜಿಲ್ಲಾ SP ಅವರ ಒಂದು ಪತ್ರಿಕಾ ಪ್ರಕಟಣೆಯಿಂದ ನಮಗೂ ಕೂಡ ಗೊತ್ತಾಗಿದೆ. ಇದು ಅನೇಕರಿಗೆ ಶಾಕಿಂಗ್ ಕೂಡ ಆಗಿದೆ. ಇನ್ನು ಕೆಲವೊಬ್ಬರು ಇದನ್ನು ಹಾಸ್ಯಾಸ್ಪದವಾಗಿಯೂ ಕೂಡ ನೋಡ್ತಾ ಇದ್ದಾರೆ ಸಾರ್ವಜನಿಕರು. ಅಂದರೆ ಕಾನೂನಿನ ಪ್ರಕ್ರಿಯೆ ಗೊತ್ತಿರುವಂತಹ ನ್ಯಾಯವಾದಿಗಳಿರ್ಬೋದು, ಪೊಲೀಸ್ ಇಲಾಖೆಯಲ್ಲಿರುವಂಥ ನಮ್ಮ ಸ್ನೇಹಿತರು ಇರ್ಬೋದು, ನಿವೃತ್ತರಾದಂಥ ಹಿರಿಯ ಅಧಿಕಾರಿಗಳಿರ್ಬೋದು. ಕೆಲವೊಂದಿಷ್ಟು ಜನ ನನಗೆ ಮೆಸೇಜ್ ಹಾಕಿದ್ರು, ಇದು ಏನಿದು ಅಂತೇಳಿ ಒಂಥರ ಹಾಸ್ಯಾಸ್ಪದವಾಗಿ ಮೆಸೇಜ್ ಹಾಕಿದ್ರು. ಆದರೆ ಹುತ್ತಿಟ್ಟ ಶವಗಳನ್ನು ಹೊರಗೆ ತೆಗೆದ ನಂತರ ಓಡಿ ಹೋಗ್ತಾನಂತೆ ಅನ್ನೋದೇ ಒಂದು ಬಿಗ್ಗೆಸ್ಟ್ ಮಾಕರಿ, ಬಿಗ್ಗೆಸ್ಟ್ ಜೋಕ್ ಅಂತ ಕೆಲವೊಬ್ಬರು ಸೀನಿಯರ್ ರಿಟೈರ್ಡ್ ಆಫೀಸರ್ಸ್ಗಳು, ಅನುಭವ ಇರ್ತಕ್ಕಂಥ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಮೊದಲನೇದಾಗಿ ಬ್ರೈನ್ ಮ್ಯಾಪಿಂಗ್ ಬಗ್ಗೆ ಬರ್ತೀನಿ. ಇದೆಲ್ಲ ಯಾಕೆ ಆಗ್ತಾ ಇದೆ ಅಂತ ಹೇಳಿದ್ರೆ, ನಾನು ನೇರವಾಗಿ ಇದರಲ್ಲಿ ಪೊಲೀಸ್ ಹಿರಿಯ ಅಧಿಕಾರಿಗಳಿಗೆ, ಜಿಲ್ಲಾ ಪೊಲೀಸ್ ವರಿಷ್ಠರಿಗೆ ನಾನು ಬ್ಲೇಮ್ ಮಾಡ್ತಾ ಇಲ್ಲ. ಯಾವಾಗ ಈ ರಾಜ್ಯದ ಗೃಹ ಸಚಿವರು ಈ ಪ್ರಕರಣ ಬೆಳಕಿಗೆ ಬಂದ ನಂತರ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದು ಹೋಗ್ತಾರೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಭೇಟಿ ನೀಡ್ತಾರೆ, ದೇವಸ್ಥಾನಕ್ಕೆ ಭೇಟಿ ನೀಡುವ ನೆಪದಲ್ಲಿ. ಅದಾದ ನಂತರ ಅವ್ರ ಮನೆಗೆ ಶಿಕ್ಷಣದ ಕೆಲಸಕ್ಕಾಗಿ ಅಂಥೇಳಿ ಈ ನಕಲಿ ದೇವಮಾನವನ ಸಹೋದರ ಸೆಟ್ಟಿಂಗ್ ಸುರೇಂದ್ರ ಅವರು ಭೇಟಿ ಆಗ್ತಾರೆ. ಆವಾಗ ಇಡೀ ಪ್ರಕ್ರಿಯೆ ಎಲ್ಲ ಚೇಂಜ್ ಆಗಿಬಿಡ್ತದೆ. ಪೊಲೀಸ್ ಪ್ರಕ್ರಿಯೆ ಅದು police manual, criminal procedure code ಆ ರೀತಿ ಅದು ನಡೀತಾ ಇರ್ತದೆ ಯೂಶಲಿ. ಬಟ್ ಅವ್ರು ಬಂದ ನಂತರ ಪೂರ್ತಿ ಎಲ್ಲ ಉಲ್ಟಾ ಪಲ್ಟಾ ಆಗಿಬಿಡ್ತದೆ. ನಿನ್ನೆ ತಾವು ಬಹುಶಃ ನೋಡಿರ್ಬೋದು, ನಿನ್ನೆ ಲೈವಲ್ಲಿ ಹೇಳಿದ್ದೆ, ಒಬ್ಬ ದೂರುದಾರ ಒಂದು ಅಫೆನ್ಸ್ ಬಗ್ಗೆ, ಒಂದು ಏನೋ ಗುರುತರವಾದಂತಹ ಅಪರಾಧದ ಬಗ್ಗೆ ಮಾಹಿತಿ ಕೊಟ್ಟರೆ, ಫಾರ್ ಎಕ್ಸಾಂಪಲ್ ಕೊಟ್ಟು ಹೇಳಿದೆ ನಾನು, ಹೆಣ ಬಿದ್ದಿದೆ ಅಂತ ಹೇಳಿದರೆ, ಅಥವಾ ಜೂಜು ನಡೀತಾ ಇದೆ ಅಂತ ಹೇಳಿದರೆ, ತಕ್ಷಣ ಪೊಲೀಸರು ಏನು ಮಾಡಬೇಕು? ತಕ್ಷಣ ಸ್ಪಾಟಿಗೆ ಹೋಗಬೇಕು, FIR ಆಗಬೇಕು, ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಬೇಕು. ಆದರೆ ಈಗೇನಾಗ್ತಾ ಇದೆ, FIR ಆದಮೇಲೆ 164 ಜಡ್ಜ್ಗಳ ಮುಂದೆ ಹೋಗಬೇಕು, ಜಡ್ಜ್ ಮುಂದೆ ಹೋದ್ಮೇಲೆ ಒಂದು 161 ಆಗಬೇಕು, ಅಲ್ಲಿ ಮ್ಯಾಪ್ ಮಾಡಿ ತೋರಿಸ್ಬೇಕು. ಅದರಲ್ಲಿ ಒಂದು ವಿಷಯ ಮರ್ತಿದ್ದೆ ನಾನು ನಿನ್ನೆ, ಅದನ್ನು ಈಗ ಜ್ಞಾಪಿಸ್ಕೊಂಡು ಹೇಳ್ತಾ ಇದ್ದೀನಿ. ಇನ್ನೊಂದು ಹೊಸ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ ಕರ್ನಾಟಕದಲ್ಲಿ. ಹೊಸ ಪ್ರಕ್ರಿಯೆ ಪೊಲೀಸ್ ಇಲಾಖೆಯ ಕ್ರೈಮ್ ಇನ್ವೆಸ್ಟಿಗೇಷನ್ನಲ್ಲಿ ಪ್ರೊಸೀಜರ್ನಲ್ಲಿ ಹೊಸ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಏನು ಅಂತ ಹೇಳಿದ್ರೆ, ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೋಬೇಕೀಗ. ಯಾರು ದೂರು ಕೊಟ್ಟವನೇ, ಈಗ ನೋಡಿರ್ತೀರಿ, ದೊಡ್ಡ ದೊಡ್ಡ ಎಲ್ಲ DC office, taluk office ಎದುರುಗಡೆ ಜೆರಾಕ್ಸ್ ಅಂಗಡಿ ಇರ್ತವೆ. ಜೆರಾಕ್ಸ್ ಮಾಡಿಸ್ಕೊಂಡು ಹೋಗ್ತಾರೆ. ಜೆರಾಕ್ಸ್ ತುಂಬಾ ಅರ್ಜೆಂಟ್. ಇನ್ಮೇಲೆ ಮಾನ್ಯ ಗೃಹ ಸಚಿವರ ಒಂದು ಕೃಪೆಯಿಂದ ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆನೂ ಕೂಡ ಬ್ರೈನ್ ಮ್ಯಾಪಿಂಗ್ ಸೆಂಟರ್ ಸ್ಟಾರ್ಟ್ ಆಗ್ತಾವ ಅಂತ ಅನಿಸ್ತದೆ. ಯಾಕಂದ್ರೆ ದೂರ್ ಕೊಡಕ್ ಹೋದವನೇ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಈಗ ಇರ್ತದಲ್ಲ, ಇಲ್ಲಿ ಜೆರಾಕ್ಸ್ ಮಾಡಿ ಕೊಡಲಾಗುವುದು, ಸ್ಕ್ಯಾನಿಂಗ್ ಮಾಡಿ ಕೊಡಲಾಗುವುದು, ಇಲ್ಲಿ ಕಲರ್ ಪ್ರಿಂಟ್ಔಟ್ ತೆಗೆದು ಕೊಡಲಾಗುವುದು, ಇಲ್ಲಿ ಪಂಚರ್ ತಿದ್ದಲಾಗುವುದು, ಅದೇ ರೀತಿ ಇಲ್ಲಿ ಬ್ರೈನ್ ಮ್ಯಾಪಿಂಗ್ ಮಾಡಿ ಕೊಡಲಾಗುವುದು ಅಂತೇಳಿ ಪ್ರತಿ ಪೊಲೀಸ್ ಸ್ಟೇಷನ್ ಎದುರುಗಡೆ ಒಂದು ಅಂಗಡಿ ಹಾಕ್ತಾರಂತ ಕಾಣುತ್ತೆ ನನಗೆ. ಯಾಕಂತ ಹೇಳಿದ್ರೆ ಇವರು ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಬೇಕು ಅಂತ ಹೊರಟಿದ್ದಾರೆ. ಧರ್ಮಸ್ಥಳದ IO ಸಾಹೇಬರು, SHO ಸಾಹೇಬರು, ಬಹುಶಃ ಅವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ, ಆ ವ್ಯಕ್ತಿಯ ಅನುಮತಿ ಇಲ್ದೇನೆ ಯಾರು ದೂರು ಕೊಟ್ಟಿರ್ತಾರೆ, ಬಹುಶಃ ಇದು ದೂರು ಕೊಟ್ಟಂತವ್ರು ಈಗ ಅದು ವಿಟ್ನೆಸ್ ಇದ್ದಾರೆ, ಆರೋಪಿ ಅಲ್ಲ, ಅಪರಾಧಿ ಅಲ್ಲ, ಅವರು ಅಕ್ಯೂಸ್ಡ್ ಅಲ್ಲ. ಈಗ ದೂರು ಕೊಟ್ಟಂತಹ ವ್ಯಕ್ತಿ ಅಂದ್ರೆ ಭೀಮಾ, ಅದೊಂದು ಕಾಲ್ಪನಿಕ ಹೆಸರು, ಯಾಕಂದ್ರೆ ಅವ್ರ ಹೆಸರನ್ನ ತೆಗೆಯಬಾರ್ದು. ಅದಕ್ಕೆ ಭೀಮ ಈ ಅವರೊಬ್ಬ ದೂರುದಾರ, ಆರೋಪಿ ಅಲ್ಲ. ಆದ್ರೆ ಬ್ರೈನ್ ಮ್ಯಾಪಿಂಗ್ ಸಿಸ್ಟಮ್ ಏನ್ ಹೇಳುತ್ತೆ, ಈವನ್ ಅವನು ಆರೋಪಿ ಇದ್ರೂ ಕೂಡ ಅವನ ಅನುಮತಿ ಇಲ್ಲದೇನೆ ಬ್ರೈನ್ ಮ್ಯಾಪಿಂಗ್ ಮಾಡುವ ಹಾಗಿಲ್ಲ. ಒಬ್ಬ ವ್ಯಕ್ತಿ ಅವನ ವಿರುದ್ಧನೇ ಸಾಕ್ಷಿ ಕೊಡೋದಕ್ಕೆ ಅನುಮತಿ ಕೊಡುವ ಹಾಗಿಲ್ಲ ಅಂತೇಳಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಭಾರತದ ಸಂವಿಧಾನ ಹೇಳುತ್ತೆ. ಆ ನಂತರ ಆ ಭೀಮ ಬಹುಶಃ ಕಂಪ್ಲೇಂಟ್ ಇವರು ನೋಡಿರ್ಲಿಕ್ಕಿಲ್ಲ, ದೂರಿನಲ್ಲಿನೇ ಸ್ವತಃ ಹೇಳಿದಾನೆ, ಸತ್ಯ ಹೊರ ಬರೋದ್ರ ಸಲುವಾಗಿ ಏನೇನು ನನಗೆ ಏನಾದರೂ ಪಾಲಿಗ್ರಾಫ್ ಟೆಸ್ಟು, ಏನೇನು ಬ್ರೈನ್ ಮ್ಯಾಪಿಂಗ್ ಎಲ್ಲವೂ ಕೂಡ ಎಲ್ಲದಕ್ಕೂ ನಾನು ಸಿದ್ಧನಿದ್ದೇನೆ ಅಂತ ಹೇಳಾಗಿದೆ. ಆದರೆ ಯಾವಾಗ ಹೊರಗಡೆ ಓಪನ್ ಮಾಡಿ ಮೊದಲು ಅದನ್ನ, ಅವನು ಏನು ಹೂ ತಿಟ್ಟಿದ್ದಾನೆ ನೋಡ್ಲಿ, ಬಂಗಾರ ಹೂ ತಿಟ್ಟಿದ್ದಾನ, ಚಿನ್ನ ಹೂ ತಿಟ್ಟಿದ್ದಾನ, ಶವನ, ಯಾರ ಶವ, ನಾಯಿ ಶವನ, ಬೆಕ್ಕಿಂದ, ಅದನ್ನು ಅಥವಾ ಏನು ಇಲ್ವೇ ಇಲ್ಲ, ಅದನ್ನ ಓಪನ್ ಮಾಡ್ಬೇಕಲ್ವಾ? ಇದರಿಂದ ಒಂದು ಬಹಳ ಸ್ಪಷ್ಟ ಆಗ್ತಾ ಇದೆ, ಪೊಲೀಸರಿಗೆ ಬಹಳ ಸ್ಪಷ್ಟತೆ ಇದೆ, ಆ ಭೀಮ ಹೇಳಿದ್ದು ಅಕ್ಷರಶಃ ನಿಜ. ಆ ಭೀಮ ನೂರಾರು ಶವಗಳನ್ನು ಹೂತಿದ್ದು ನಿಜ. ಹಿಂಗಾಗಿ ಇದನ್ನ ಪ್ರೊಸೆಸ್ಸನ್ನು ಡಿಲೇ ಮಾಡೋದ್ರ ಸಲುವಾಗಿ ಇಷ್ಟೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಎರಡನೇದ್ದು, ಓಡಿ ಹೋಗ್ತಾನಂತೆ ಅಂತ ಹೇಳಿ ಗುಪ್ತಚರ ಮಾಹಿತಿ ಬಂದಿದೆ ಅಂತ ಹೇಳಿ.
ಒಂದು ಪ್ರಮುಖ ಅಂಶ ನಾನು ಸಾರ್ವಜನಿಕರ ಗಮನಕ್ಕೆ ಮತ್ತು ಈ ರಾಜ್ಯದ ಪೊಲೀಸ್ ಇಲಾಖೆಯ ಗಮನಕ್ಕೆ ತರೋದಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದರೆ 12-13 ವರ್ಷದ ಹಿಂದಿನ ಘಟನೆ ಇದು. ಸೌಜನ್ಯ ಪ್ರಕರಣ ಅಂದರೆ ಗುಪ್ತಚರ ಇಲಾಖೆಯ ಮಾಹಿತಿ ಅಂತ ನಾನು ಮಾನ್ಯ ಪೊಲೀಸ್ ಅಧೀಕ್ಷಕರ ಪ್ರಕಟಣೆಯಲ್ಲಿನೇ ನಾನು ನೋಡಿದ್ದೇನೆ. ಅದನ್ನು ನೋಡಿ ನಾನು ಇದನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಇದನ್ನು ಹೇಳಲೇಬೇಕಾಗುತ್ತೆ, ಯಾಕಂದರೆ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, ಸರ್ ಇದೇನು ಅಂತ ಹೇಳಿ, ಯಾಕೆ ಈ ಥರ ಅವರು ಹೇಳ್ತಾ ಇದ್ದಾರೆ, SP ಸಾಹೇಬರು ತುಂಬ ದಕ್ಷ ಅಧಿಕಾರಿಗಳು, ಯಾಕೆ ಈ ಥರ ಇದನ್ನು ಹೇಳ್ತಾ ಇದ್ದಾರೆ ಅಂತ ಹೇಳಿ. 2012 ಅಕ್ಟೋಬರ್ 9ಕ್ಕೇನು ಸೌಜನ್ಯ ಕಾಣೆ ಆದ್ಲು, 10ನೇ ತಾರೀಕಿಗೆ ಬೆಳಗ್ಗೆ 9 ಸುಮಾರಿಗೆ ಅವಳ ಶವ ಕಾಣ್ತು. ಆ ಸಂದರ್ಭದಲ್ಲಿ ಡೆಡ್ ಬಾಡಿ ಅವಳ ಶವ ಬಿದ್ದಾಗ ಫೋಟೋಗ್ರಫಿ ಮಾಡ್ತಾರೆ, ಅದು ಯೂಶುವಲ್ ಪ್ರೊಸೆಸ್. ಅದು ಒಬ್ಬ ಪ್ರೈವೇಟ್ ಫೋಟೋಗ್ರಾಫರ್ ಇರ್ತಾರೆ, ಅದು ಪೊಲೀಸ್ ಇಲಾಖೆಯಿಂದನೇ ಎಂಗೇಜ್ ಮಾಡ್ತಾರೆ. ಅದು ಆಗಲಿ ಮತ್ತು ಪೋಸ್ಟ್ ಮಾರ್ಟಮ್ ಆಗಲಿ, ಪೋಸ್ಟ್ ಮಾರ್ಟಮ್ ಅದರದ್ದು ವಿಡಿಯೋಸು ಅಥವಾ ಫೋಟೋಸು ಪೂರ್ತಿ ಒಬ್ಬರಿಗೆ ಕೊಟ್ಟಿರ್ತಾರೆ. ಆ ಫೋಟೋಸ್ ತೊಳಸೋದು, ಅದ್ರ ಖರ್ಚು ವೆಚ್ಚ ಎಲ್ಲ ಪೊಲೀಸ್ ಇಲಾಖೆ ಅಥವಾ ಸಂಬಂಧಪಟ್ಟಂಥ ಇಲಾಖೆ ಅದನ್ನು ನೋಡಬೇಕಾಗತ್ತೆ. ಅದರಲ್ಲಿ ಆ ಸಂದರ್ಭದಲ್ಲಿ ಒಬ್ಬ ಪೊಲೀಸ್ ಇದ್ದ, ಅವನ ಹೆಸರು ಕೃಷ್ಣ ಪೊಲೀಸ್ ಅಂತ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಕೃಷ್ಣ ಪೊಲೀಸ್ ಅಂತ ಇದ್ದ. ದಯವಿಟ್ಟು ಹೆಸರನ್ನ ನೆನಪಿಟ್ಕೊಳ್ಳಿ. ಆ ಪೊಲೀಸ್ ಏನ್ ಮಾಡ್ತಾನೆ, ಆ ಫೋಟೋ ಎಲ್ಲ ಏನು ಸೌಜನ್ಯ ಎಲ್ಲ ಡೆಡ್ ಬಾಡಿ ಫೋಟೋ ತೆಗೆದಿದ್ದು, ಪೊಲೀಸರು ಬಂದಿದ್ದು ಹೋಗಿದ್ದು, ಅಲ್ಲಿ ಪಂಚನಾಮೆ ಮಾಡಿದ್ದು, ಶವ ಪಂಚನಾಮೆ ಮಾಡಿದ್ದು, ಅದೆಲ್ಲವನ್ನು ಕೂಡ ಫೋಟೋದ್ದು ಅದರದ ಖರ್ಚು ವೆಚ್ಚ ಬಿಲ್ ಇರುತ್ತಲ್ಲ, ಈ ಮಹಾನುಭಾವ ಕೃಷ್ಣ ಪೊಲೀಸ್ ಅನ್ನುವಂತಹ ಮಹಾನುಭಾವ ಪೊಲೀಸ್ ಏನ್ ಮಾಡ್ತಾನೆ, ಕಾನ್ಸ್ಟೇಬಲ್ ಇದ್ದಾವಾಗ ಆಫ್ ಮಾಡಿಬಿಡಿ ಅದನ್ನ. ಆ ಪೊಲೀಸ್ ಮಹಾನುಭಾವ ಏನ್ ಮಾಡ್ತಾನೆ, ಬಿಲ್ ತಗೊಂಡು ನೇರವಾಗಿ ಸೌಜನ್ಯ ಮನೆಗೆ ಹೋಗ್ತಾನೆ. ಅವರ ತಂದೆ ತಾಯಿಗೆ ಪೀಡಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವರು ದುಃಖದ ಮಡುವಿನಲ್ಲಿದ್ದಾರೆ. ತಂದೆ ತಾಯಿಗಳು ಮಗಳನ್ನ ಕಳ್ಕೊಂಡಿರೋದಕ್ಕೆ ಇಡೀ ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ಅವರ ಮನೆಗೆ, ಆ ಸಾವಿನ ಮನೆಗೆ, ಆ ಸೂತಕದ ಮನೆಗೆ ಹೋಗಿ ಈ ಕೃಷ್ಣ ಪೊಲೀಸ್ ಏನ್ ಹೇಳ್ತಾನೆ, ಆ ಬಿಲ್ಲಿನ ದುಡ್ಡು ಕೊಡಿ ಅಂತ ಪೀಡಿಸ್ತಾನೆ, ಅವ್ರಿಗೆ ಕಾಡಿಸ್ತಾನೆ. ಈ ವಿಷಯ ಸಾರ್ವಜನಿಕರಿಗೆ ಗೊತ್ತಾಗಿ ಅದ್ರ ಸಲುವಾಗಿನೇ ಒಂದು ದೊಡ್ಡ ಪ್ರತಿಭಟನೆ ಆಗುತ್ತೆ. 2012ರಲ್ಲಿ ಸೌಜನ್ಯಳ ಇನ್ನೂ ಚಿತೆ ಆರಿರೋದಿಲ್ಲ ಪಾಂಗಳದಲ್ಲಿ. ಆವಾಗ ಓ ಇನ್ನೇನು ಬಹಳ ದೊಡ್ಡ ಮಟ್ಟದ ಇನ್ನೇನೋ ಭುಗಿಲೇಳ್ತದೆ ಆಕ್ರೋಶ ಅಂತೇಳಿ ಆ ಆಕ್ರೋಶ ತಣಿಸೋದಕ್ಕೆ ಆಗಿನ ಜಿಲ್ಲಾ SP ಶ್ರೀಯುತ ಅಭಿಷೇಕ್ ಗೋಯಲ್ ಅವರು ಆ ಕೃಷ್ಣ ಪೊಲೀಸ್ ಅನ್ನೋನನ್ನ ಸಸ್ಪೆಂಡ್ ಮಾಡ್ತಾರೆ. ಅದರದ್ದು ಪೇಪರ್ ಕಟ್ಟಿಂಗ್ ಅನ್ನ ನನ್ನ ಇನ್ಸ್ಟಾದಲ್ಲಿ ನಾನು ಹಾಕಿದ್ದೀನಿ.
ನಾನು ಇನ್ಸ್ಟಾಗ್ರಾಮ್ನಲ್ಲಿ ಆ ಪೇಪರ್ ಕಟ್ಟಿಂಗ್ ಏನಿದೆ ಅನ್ನೋದನ್ನ ಈಗ ನಿಮ್ಮ ಮುಂದೆ ಓದಿ ಹೇಳ್ತಾ ಇದ್ದೀನಿ. ಸೌಜನ್ಯ ಕೊಲೆ ಪ್ರಕರಣ, ಓರ್ವ ಪೊಲೀಸ್ ಪೇದೆ ಸಸ್ಪೆಂಡ್. ಕ್ಲಿಯರ್ ಇದೆಯಲ್ಲ? ಬಹುಶಃ ವಾಯ್ಸ್ ಎಲ್ಲರಿಗೂ ಕ್ಲಿಯರ್ ಇದೆ ಅನ್ಕೊಂಡಿದ್ದೇನೆ. ಕಾಲ್ಸ್ ಕಟ್ ಮಾಡಿ ಒಂದು ನಿಮಿಷ. ಪೇಪರ್ ಕಟಿಂಗ್ನಲ್ಲಿದೆ ಇದು, 2012 ನವೆಂಬರ್ದಿದು. ಧರ್ಮಸ್ಥಳ ಇಲ್ಲಿನ ಪಾಂಗಾಳ ನಿವಾಸಿ ಗುತ್ತಿಗೆದಾರ ಚಂದಪ್ಪಗೌಡ ಅವರ ಪುತ್ರಿ ಉಜಿರೆ SDM ಕಾಲೇಜಿನ ದ್ವಿತೀಯ ವರ್ಷದ ವಿದ್ಯಾರ್ಥಿನಿ ಸೌಜನ್ಯ ಸಾವಿನ ಪ್ರಕರಣದ ತನಿಖೆ ವೇಳೆ ಹೋಟೆಲ್ ಮತ್ತು ಫೋಟೋ ಸ್ಟುಡಿಯೋದ ಹಣ ಬಿಲ್ ಮೊತ್ತ ಪಾವತಿಸುವಂತೆ ಮೃತರ ಮನೆಯವರನ್ನು ಕೇಳಿದ ಧರ್ಮಸ್ಥಳ ಹೊರಠಾಣೆಯ ಪೊಲೀಸ್ ಕಾನ್ಸ್ಟೇಬಲ್ ಕೃಷ್ಣ ಎಂಬುವರನ್ನು ಕರ್ತವ್ಯದಿಂದ ಅಮಾನತುಗೊಳಿಸಿ ದಕ್ಷಿಣ ಕನ್ನಡ ಜಿಲ್ಲಾ SP Abhishek Goyal October 13ರಂದು ಆದೇಶ ನೀಡಿರುತ್ತಾರೆ. ಸಾರಿ, ನಾನು ನವೆಂಬರ್ ಅಂತ ಹೇಳಿದೆ, ಇದು ಅಕ್ಟೋಬರ್ ಇದು, ಬಟ್ ಅದು ಇದು ಮಾರ್ಕ್ ಮಾಡಿದ್ದು ಬೆಳಕಿಗೆ ನವೆಂಬರಲ್ಲಿ ಇದು ಮಾಡಿದ್ದು. ಅಕ್ಟೋಬರ್ 13 ಅಂದರೆ 10ನೇ ತಾರೀಕಿಗೆ ಅವಳ ಶವ ಸಿಗ್ತದೆ. ಅವತ್ತನೇ ಬರೀ ಫೋಟೋಗ್ರಾಫಿ ಒಂದೇ ಅಲ್ಲ, ಹೋಟೆಲದ್ದು ಕೂಡ ನೋಡಿ ಹೇಗಿದೆ. ಹೋಟೆಲ್ ಬಿಲ್ಲು ಸೌಜನ್ಯ ಮನೆಯವರು ಕೊಡಬೇಕು ಅಂತೇಳಿ ಹೋಗಿ ಪೀಡಿಸ್ತಾ ಇದ್ದ ಕೃಷ್ಣ ಪೊಲೀಸ್. ಈಗ ಈ ವಿಷಯ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಗುಪ್ತಚರ ಇಲಾಖೆಗೂ ಆವಾಗಿನ ಕೃಷ್ಣ ಪೊಲೀಸ್ಗೂ ಏನು ಸಂಬಂಧ ಅಂತ ಕೇಳಬಹುದು. ಈಗ ಏನು ಹೇಳಿದೆ ವರದಿ ಬಂದಿದೆಯಲ್ಲ, ಗುಪ್ತಚರ ಇಲಾಖೆ ವರದಿ, ಭೀಮಾ ಓಡಿ ಹೋಗ್ತಾನೆ, ಆ ವರದಿಯನ್ನ ಕೊಟ್ಟಿದ್ದೆ. ಈಗ ಆ ಕೃಷ್ಣ ಪೊಲೀಸ್ ಎಲ್ಲಿ ಅದನಂತ ಕೇಳಬಹುದು ನೀವು. ಅದೇ ಕೃಷ್ಣ ಪೊಲೀಸ್ ರಾಜ್ಯ ಗುಪ್ತಚರ ಇಲಾಖೆಯ ಹೆಡ್ ಕಾನ್ಸ್ಟೇಬಲ್. ಅದೇ ಹೆಡ್ ಕಾನ್ಸ್ಟೇಬಲ್ ವರದಿಯನ್ನು ತಂದು ಕೊಟ್ಟಿದ್ದಾನೆ, ಭೀಮಾ ಓಡಿ ಹೋಗ್ತಾನೆ ಅಂತ ಹೇಳಿ. ಬೆಳ್ತಂಗಡಿ ಮಂಗಳೂರದ್ದೆಲ್ಲ ಕೋಆರ್ಡಿನೇಟ್ ಆತನೇ ಮಾಡ್ತಾ ಇರೋದು ಕಳೆದ ಒಂದೆರಡು ವರ್ಷಗಳಿಂದ. ಸೌಜನ್ಯ ಹೋರಾಟದ ಬಗ್ಗೆ ಯದ್ವಾ ತದ್ವಾ ಏನೇನೋ ಕೆಟ್ಟ ಕೆಟ್ಟ ರಿಪೋರ್ಟ್ ಕೊಡೋದು, ತಪ್ಪು ತಪ್ಪು ಮಾಹಿತಿ ಕೊಡೋದು, ಆಸ್ ಅನ್ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಿನ ರಾಜ್ಯ ಗುಪ್ತಚರ ಇಲಾಖೆಯ ಸಿಬ್ಬಂದಿಯಾಗಿ ತಪ್ಪು ತಪ್ಪು ಮಾಹಿತಿಯನ್ನ ಕೊಡ್ತಾ ಇರುವುದೇ ಇದೇ ಕೃಷ್ಣ ಪೊಲೀಸ್. ಗೊತ್ತಿರಲಿ ಇದು. ಅನೇಕ ಪ್ರಕರಣಗಳು, ಗಂಭೀರ ಪ್ರಕರಣಗಳು ಪೊಲೀಸ್ ಪೇದೆಗಳಿಂದ ಅದು ಬೆಳಕಿಗೆ ಬಂದಿದ್ದಿದೆ, ಕನ್ವಿಕ್ಷನ್ ಸಿಕ್ಕಂತಹ ಅನೇಕ ಉದಾಹರಣೆಗಳಿದೆ. ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ಗಳ ದಕ್ಷತೆ, ಪ್ರಾಮಾಣಿಕತೆಯಿಂದ. ಆದರೆ ಅನೇಕ ಪ್ರಕರಣಗಳು ಅದೇ ರೀತಿಯಲ್ಲಿ ಸಂಪೂರ್ಣವಾಗಿ ನೆಲಕಚ್ಚಿದಂತಹ ಉದಾಹರಣೆ, ಅದರಿಂದ ಮೇಲಾಧಿಕಾರಿಗಳಿಗೂ ಕೂಡ ಮುಖಭಂಗ ಆದಂತಹ ಅನೇಕ ಉದಾಹರಣೆಗಳಿದೆ.
ಈ ಕೃಷ್ಣ ಪೊಲೀಸ್ ಮಾಡಿದಂತಹ ಇನ್ನೊಂದು ಅತ್ಯಂತ ದೊಡ್ಡ ಅಪರಾಧ ಅಂತಾನೆ ಹೇಳಬೇಕದು. ಇವ್ರು ಏನ್ ಮಾಡ್ತಾರೆ, ಒಂದಿಬ್ಬರು ಪೊಲೀಸರು, ಇದನ್ನು ನಾವು ಅನೇಕ ಸರಿ ಹೇಳಿದೀವಿ, ಈಗ ಮತ್ತೆ ಒಂದ್ ಸೆಕೆಂಡ್ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ಅಕ್ಟೋಬರ್ 9ನೇ ತಾರೀಕಿಗೆ ಸಾಯಂಕಾಲ ಸೌಜನ್ಯ ಮಿಸ್ ಆಗ್ತಾಳೆ. ಮಿಸ್ ಆದ್ಮೇಲೆ ಎಲ್ಲರೂ ಹುಡುಕ್ತಿರ್ತಾರೆ. ಸಾಯಂಕಾಲ ಇಬ್ಬರು ಕಾನ್ಸ್ಟೇಬಲ್ ಬರ್ತಾರೆ ಸೌಜನ್ಯಾಳ ಮನೆಗೆ ಬಂದು ಅವಳ ಸ್ಟಡಿ ಟೇಬಲ್ ಎಲ್ಲ ನೋಡ್ತಾ ಇರ್ತಾರೆ. ನೋಡ್ಬೇಕಾದ್ರೆ ಅವಳ ಒಂದು ನೋಟ್ಬುಕ್ಕಿನ ಒಂದು ಹಾಳೆಯ ಮೇಲೆ ಒಂದು ಮೊಬೈಲ್ ನಂಬರ್ ಇರ್ತದೆ. ಆ ಮೊಬೈಲ್ ನಂಬರ್ನ ಇರ್ತಕ್ಕಂಥ ಹಾಳೆಯನ್ನ ಹಿಂಗೆ ಅರ್ಧ ಹರಿದು ಹರ್ಕೊಂಡು ಆ ಕಾನ್ಸ್ಟೇಬಲ್ ಒಬ್ಬನು ತನ್ನ ಜೋಬಳು ಇಟ್ಕೋತಾನೆ. ಹಿಂದಿಂದ ಬಂದು ಪುರಂದವ್ರು ಕೇಳ್ತಾರೆ, ಯಾಕೆ ಇಟ್ಕೊಂಡಿದ್ದೀರಿ, ಏನು ಚೀಟಿ ಅಂತ ತೋರಿಸಿ ಅಂದಾಗ ಅದರಲ್ಲಿ ಒಂದು ಲ್ಯಾಂಡ್ಲೈನ್ ನಂಬರ್ ಇರ್ತದೆ, ಮೊಬೈಲ್ ನಂಬರ್ ಇರ್ತದೆ. ಯಾರ ಮೊಬೈಲ್ ನಂಬರು ಯಾರ ಲ್ಯಾಂಡ್ಲೈನ್ ಅಂತ ಹೇಳಿದರೆ ಪುರಂದ್ರ ಹೇಳ್ತಾರೆ ಅದು ಚಿಕ್ಕಪ್ಪಂದದು. ಸೌಜನ್ಯ ಯಾರ್ದಾದ್ರೂ ಮನೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಅವ್ರದ್ದು ಅಪಾಯಿಂಟ್ಮೆಂಟ್ ತಗೊಂಡು ಹೋಗ್ತಾ ಇದ್ಲು. ಅಷ್ಟು ಶಿಸ್ತುಬದ್ಧಿನ ಹುಡುಗಿ ಆಗಿದ್ಲು ಅವಳು. So discipline girl Soujanya. ಸುಖ ಸುಮ್ಮನೆ ಮನೆಗೆ ಯಾರ್ದೋ ಮನೆಗೆ ಹೋಗ್ಬಿಡೋದು ಅಲ್ಲ, ಅಷ್ಟು ಶಿಸ್ತುಬದ್ಧವಾದಂಥ ಹುಡುಗಿ ಇದ್ಲು. ಚಿಕ್ಕಪ್ಪನ ಫೋನ್ ನಂಬರ್ ಇಟ್ಕೊಂಡಿದ್ಲು. ಆದರೂ ಆ ಕಾನ್ಸ್ಟೇಬಲ್ಗಳು ಅದನ್ನ ಚೀಟಿಯನ್ನು ಮಾಡಿಕೊಂಡು ಒಳಗಡೆ ಇಟ್ಕೋತಾರೆ. ನೆಕ್ಸ್ಟ್ ಡೇ ಸೌಜನ್ಯಳ ಡೆಡ್ ಬಾಡಿ ಸಿಕ್ಕಾಗ ಅವಳ ಶವದ ಪಕ್ಕ ಅದೇ ಚೀಟಿಯೇ ಇರುತ್ತದೆ. ಯಾರಿಟ್ಟರು ಅದನ್ನ? ಇದೇ ಕಾನ್ಸ್ಟೇಬಲ್ ಕಳ್ತಾನೆ, ಇದೇ ಕೃಷ್ಣ ಪೊಲೀಸ್, ಇವರೇ ತಾನೇ ಇಟ್ಟಿದ್ದು. ಇಟ್ಟು ಏನೋ ಒಂದು ಪ್ರೊಪಗಂಡ ಹುಟ್ಸಾಕ್ ಸ್ಟಾರ್ಟ್ ಮಾಡಿದ್ರು. ಓ, ಇದು ಮೊಬೈಲ್ ನಂಬರ್ ಸಿಕ್ಕಿದೆ, ಈ ಹುಡುಗಿಗೆ ಯಾರೋ ಬಾಯ್ ಫ್ರೆಂಡ್ ಇದ್ರು, ಲವ್ ಅಫೇರು, ಇಡೀ ರಾತ್ರಿ ಮಳೆ ಬಂದಿತ್ತು ಅಂತ ಹೇಳ್ತಾರೆ. ಆ ಚೀಟಿ ಮೊಬೈಲ್ ನಂಬರ್ ಇರುವಂತ ಚೀಟಿ ಏನು ತೊಯ್ದಿರಲ್ಲ. ಅದರ ಭಾಗನೇ, ಅದರ ಸಂಚಿನ ಭಾಗನೇ ಈ ಕೃಷ್ಣ ಪೊಲೀಸ್.